ಇಲ್ಲೊಬ್ರು ಮರಣ ಬಲೆಯನ್ನ ಬಿಟ್ಟಿದ್ದಾರೆ. ಅವರ ಬಲೆಗೆ ಯಾವ ಮೀನು ಸಿಕ್ಕಿದೆ ಅಂತ ನೋಡೋಣ. ಮರಣ ಬಲೆಯನ್ನ ಬಿಟ್ಟಿದ್ದಾರೆ, ಅವರ ಬಲೆಗೆ ಯಾವ ಮೀನು ಸಿಗ್ತದೆ ಅಂತ ನೋಡೋಣ. ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ.
ಒಟ್ಟು ಜನ ಕಾಯಿ ನಾ ರೆಡಿ करला वरा.
ಮಳೆಗಾಲದಲ್ಲಿ ಹೇಗಿರ್ತದೆ ನೋಡಿ, ಈ ಥರ ಇರ್ತದೆ. ಈ ಅಂದರೆ ಗಾಳಿ ಮಳೆ ಹೋಗೋದ್ರಿಂದ ಈ ಥರ ಆಗ್ತದೆ ಕಡಲು.
ಒಟ್ಟು ಜನ ಕಾಯಿ ನಾ ರೆಡಿ करला वरा.
ವೀಕ್ಷಕರೇ, ಇವತ್ತು ನೋಡಿ ಇವರ ಬಲೆಗೆ ಸಿಕ್ಕ ಮೀನು ನೋಡಿ, ಅತಿ ದೊಡ್ಡ ಮೀನು ಸಿಕ್ಕಿದೆ. ಇವರಂದ್ರೆ ಏನು ಮಳೆಗಾಲದಲ್ಲಿ ಅವ್ರೇನು ಮರಣ ಬಲೆಯನ್ನ ಬಿಡ್ತಾರೆ, ಆ ಬಲೆಗೆ ಸಿಕ್ಕ ಮೀನಿದು ನೋಡಿ. ಎತ್ಕೊಳಕ್ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ, ಅಷ್ಟು ಭಾರ ಇದೆ ನೋಡಿ.